ಸಿಎಂ ಡಿಸಿಎಂ ಪ್ರತಿಷ್ಠೆಯ ಯುದ್ಧದಲ್ಲಿ 11 ಜನರ ಸಾವು. ಸರ್ಕಾರವನ್ನ ಡಿಸ್ಮಿಸ್ ಮಾಡಲು ಗವರ್ನರ್ ರಾಷ್ಟ್ರಪತಿಗೆ ಮನವಿ. ಕಾಂಗ್ರೆಸ್ ವಿರುದ್ಧ ಕೇಸರಿ ಪಡೆ ಕೆಂಡ. ಆರ್ಸಿಬಿ ಅಭಿಮಾನಿಗಳ ಸಾವು ನೋವು ತಂದಿದೆ. ಸತ್ತವರ ಮೇಲೆ ರಾಜಕಾರಣ ಮಾಡೋದು ಬಿಜೆಪಿ ಬಿಡಬೇಕು. ಯಾರೇ ತಪ್ಪಿತಸ್ಥರಿದ್ದರೂ ಕ್ರಮ ಎಂದ ಶಿವರಾಜ್ ತಂಗಡಗಿ. ರಾಜ್ಯ ಕ್ರಿಕೆಟ್ ಅಕಾಡೆಮಿಗೆ ಮತ್ತೊಂದು ಸಂಕಷ್ಟ. ಬಿಬಿಎಂಪಿಯಿಂದ ಕೆಎಸ್ಸಿಎಗೆ ನೋಟಿಸ್ ಜಾರಿ. ಜಾಹೀರಾತು ತೆರಿಗೆ ಕಟ್ಟದ ಕೆಎಸ್ಸಿಎ ವಿರುದ್ಧ ಕ್ರಮಕ್ಕೆ ಮುಂದು. ಬಾಲ್ಯ ವಿವಾಹದ ವಿರುದ್ಧ ಸಿಡಿದೆದ್ದ ಬಾಲಕಿ ಬಲವಂತದಿಂದ ತಾಳಿ ಕಟ್ಟಿಸಲು ಪೋಷಕರ ಯತ್ನ. ಚಿತ್ರದುರ್ಗದ ಚಳ್ಳಕೆರೆಯಲ್ಲಿ ಅಮಾನವೀಯ ಘಟನೆ. ವಲಸಿಗರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾದ ಅಮೆರಿಕ. ಹಿಂಸಾಚಾರಕ್ಕೆ ತಿರುಗಿದ ಯುಎಸ್ ವಲಸಿಗರ ಪ್ರತಿಭಟನೆ. ಲಾಸ್ ಏಂಜಲೀಸ್ಗೆ ಸೇನೆ ಕಳುಹಿಸಿದ ಟ್ರಂಪ್.